ದೆಹಲಿಯಲ್ಲಿ 2 ದಿನಗಳ ಕಾಲ ಆಯೋಜನೆಯಾಗಿರುವ ಇನ್ನೋವೇಟಿವ್ ಫಿಸಿಷಿಯನ್ ಫೋರಂನ 7ನೇ ವಾರ್ಷಿಕ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಲೋಕಸಭಾಧ್ಯಕ್ಷ ಓಂ ಬಿರ್ಲಾ ಉದ್ಘಾಟಿಸಿದರು. ಸಮ್ಮೇಳನದಲ್ಲಿ ಭಾರತ ಸೇರಿದಂತೆ ನೇಪಾಳ, ಶ್ರೀಲಂಕಾ, ಮಲೇಷ್ಯಾ ಮತ್ತು ಇಂಗ್ಲೆಂಡ್ ವೈದ್ಯರು ಮತ್ತು ಸಂಶೋಧಕರು ಪಾಲ್ಗೊಂಡಿದ್ದು, ಭವಿಷ್ಯದ ಔಷಧಗಳ ಬಗ್ಗೆ ಚರ್ಚಿಸುವ ಗುರಿ ಹೊಂದಿದೆ.
चिकित्सा क्षेत्रों में नवाचार और शोध पर बल दिया।
ಬಳಿಕ ಓಂ ಬಿರ್ಲಾ ವೈದ್ಯಕೀಯ ಶಿಕ್ಷಣ, ಸಂಶೋಧನೆ ಮತ್ತು ಜಾಗತಿಕ ಸಹಯೋಗದ ಪ್ರಾಮುಖ್ಯತೆ ಕುರಿತು ಪ್ರಸ್ತಾಪಿಸಿ, ವಿಜ್ಞಾನ, ತಂತ್ರಜ್ಞಾನ ಮತ್ತು ನಾವೀನ್ಯತೆಯ ಯುಗ, ಕೃತಕ ಬುದ್ಧಿಮತ್ತೆ, ಯಾಂತ್ರೀಕೃತಗೊಂಡು ಮತ್ತು ನ್ಯಾನೋ ವಿಜ್ಞಾನದಂತಹ ಕ್ಷೇತ್ರಗಳಲ್ಲಿನ ಅಭಿವೃದ್ಧಿಯು ವೈದ್ಯಕೀಯ ಸಂಶೋಧನೆ ಮತ್ತು ಚಿಕಿತ್ಸಾ ವಿಧಾನಗಳನ್ನು ಹೆಚ್ಚು ನಿಖರ ಮತ್ತು ಪರಿಣಾಮಕಾರಿಯಾಗಿ ಮಾಡಿದೆ. ಆಧುನಿಕ ಯುಗದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ನಿರಂತರ ನಾವೀನ್ಯತೆ ಮತ್ತು ಸಂಶೋಧನೆಯು ಆದ್ಯತೆಯಾಗಿರಬೇಕೆಂದು ತಿಳಿಸಿದರು. ಸಂಶೋಧನೆಗೆ ಬದ್ಧತೆ ಮತ್ತು ನಾವೀನ್ಯತೆಯ ಮನೋಭಾವ ಭಾರತವನ್ನು ಔಷಧೀಯ ವಲಯದಲ್ಲಿಯೂ ನಾಯಕನನ್ನಾಗಿ ಮಾಡಿದೆ. ಆರೋಗ್ಯ ನೀತಿ, ಔಷಧ, ವೈದ್ಯಕೀಯ ಶಿಕ್ಷಣ ಮತ್ತು ಸಂಶೋಧನಾ ಕ್ಷೇತ್ರಗಳಲ್ಲಿ ಭಾರತ ಅಂತಾರಾಷ್ಟ್ರೀಯ ಪಾಲುದಾರಿಕೆ ಹೊಂದಿದೆ. ಭಾರತದ ವೈದ್ಯಕೀಯ ವ್ಯವಸ್ಥೆಯು ಗುಣಾತ್ಮಕ ಮತ್ತು ಉನ್ನತ ಗುಣಮಟ್ಟದ್ದಾಗಿದೆ. ಭಾರತವು ವೈದ್ಯಕೀಯ ಪ್ರವಾಸೋದ್ಯಮದ ಪ್ರಮುಖ ಕೇಂದ್ರವಾಗಲು ಕಾರಣವಾಗಿದೆ ಎಂದರು.
आज भारत मेडिकल के अंदर दुनिया में अपनी प्रतिष्ठा बना रहा है।